ನೀವು ಹೇಳ್ತಾ ಇದ್ರಿ ಉತ್ತರ KARNATAKA ದ ಬಗ್ಗೆ ನೀವು ವಿಷಯ ಬಂದಾಗ ನೀವು ಒಂದು ವಿಷಯ ಪ್ರಸ್ತಾಪ ಮಾಡಿದ್ರಿ. 12 ವರ್ಷಗಳ ಅವಧಿಯಲ್ಲಿ 881ಕ್ಕೂ ಹೆಚ್ಚು ಜನ ಸಿಡಿಲು ಬಡಿದು ಸಾವನ್ನಪ್ತಾ ಇದ್ದಾರೆ, ಏನಾದರೂ ಒಂದು ಮಾಡಬೇಕು ಅನ್ನುವಂಥದ್ದು. ಅಂದರೆ ನಿಮ್ಮ ಮಾತಿನ ಶೈಲಿ ಹೇಗಿರುತ್ತೆ ಅಂತಂದರೆ, ಒಂದು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕ ಹಾಕಿಸ್ಬೇಕು ಅನ್ನುವಂಥದ್ದಲ್ಲ, ಒಂದನ್ನು ಜಾಗೃತಿ ಮಾಡುವಂಥದ್ದು, ಇದನ್ನು ನೋಡಿ ಇದನ್ನು ಗಮನ ಹರಿಸಿ ಅನ್ನುವಂಥದ್ದು. ಸೊ ಅದೆಲ್ಲ ಹೇಗೆ ಸರ್ ನೀವು ವರ್ಕ್ ಮಾಡ್ತೀರಾ, ಹೇಗೆ ಸ್ಟಡಿ ಮಾಡ್ತೀರಾ, ಹೇಗೆ ಎಲ್ಲ ಕಡೆ?
ಸ್ಟಡಿ ಮಾಡಿ, ಓದಿ ರಿಸರ್ಚ್ ಮಾಡಿ, ಇದು ಭಾಳ ದೊಡ್ಡ ಕೆಲಸ ಮಾಡಿ.
ಹೌದು
ಬಟ್ ನಾವು ಜನರಿಗೆ ಅನುಕೂಲ ಆಗುವಂಥ ಪಕ್ಷ ಯಾವುದೇ ಇರಲಿ, ಇವತ್ತು CONGRESS ಇರ್ತದೆ, ನಾಳೆ BJP ಇರ್ತದೆ, ನಾಳೆ JDS ಇರ್ತದೆ, ಪಕ್ಷ ಇಂಪಾರ್ಟೆಂಟ್ ಅಲ್ಲ. ನಾವಿದ್ದಷ್ಟು ದಿನ ಸಾರ್ವಜನಿಕರಿಗೆ ನಮ್ಮಿಂದ ಏನು ಒಂದು ಬಳುವಳಿಯಾಗಿ ಸಿಕ್ತು, ಏನು ಅನುಕೂಲ ಆಯಿತು, ಇಂಥದನ್ನು ನಾನು ಮಾತಾಡೋಕ್ಕೆ ಭಾಳ ಇಷ್ಟಪಡ್ತೀನಿ.
ಸರ್, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಚಾರಕ್ಕೆ ಬರೋದಾದರೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಜನಮನವನ್ನು ಗೆದ್ದರು ಮತ್ತು ಮುಖ್ಯಮಂತ್ರಿ ಆದರು. ಅದರಲ್ಲಿ DK Shivakumar ಅವರ ಪಾತ್ರವೂ ಕೂಡ ಈಕ್ವಲ್ ಆಗೇ ಇದೆ. ಈಗ ಗ್ಯಾರಂಟಿ ಯೋಜನೆಗಳಿಗೆ ಅಂದರೆ ಈ ಬಾರಿಯ ಬಜೆಟ್ನ ಪ್ರಕಾರ ಹೇಳೋದಾದರೆ 3,71,382 ಕೋಟಿ ರೂಪಾಯಿ ಏನು ಬಜೆಟ್ನಲ್ಲಿ ಇಟ್ಟಿದ್ದಾರೆ ಇವತ್ತು ಈ ವರ್ಷ. ಅದರಲ್ಲಿ 52,000ಕ್ಕೂ ಹೆಚ್ಚು ಕೋಟಿ ಹಣ ಈ 5 ಗ್ಯಾರಂಟಿ ಯೋಜನೆಗೆ ವಿನಿಯೋಗಿಸಬೇಕಾಗಿದೆ.
ಸರಿ, ಹೌದು.
ಸುಮಾರು ಜನ ಶಾಸಕರು ಹೇಳ್ತಾ ಇದ್ದಾರೆ ನಮ್ಮ ಅಭಿವೃದ್ಧಿ ಕೆಲಸಗಳಿಗೆ ಹಿನ್ನಡೆ ಆಗ್ತಾ ಇದೆ, ಏನು ಮಾಡೋದು ಅಂತೇಳಿ. ತಮಗೇನಾದ್ರು, ಯಾಕಂದ್ರೆ ತಾವು ಶಾಸಕರು, ತಮಗೇನಾದರೂ ಅಂತ ಅನುಭವಕ್ಕೆ ಬಂದಿದೆಯಾ ಹೇಗೆ ಅಂತ?
ಇಲ್ಲ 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 ಇಲ್ಲ, ಅದೆಲ್ಲ ಸುಳ್ಳು. ಸಿದ್ದರಾಮಯ್ಯನವರು, DK Shivakumar ಭಾಳ ಅನುಭವಿ ಆಡಳಿತಗಾರರು. ಹಲವಾರು ಬಾರಿ ಸರಿ MLA ಆಗಿ, ಮಿನಿಸ್ಟ್ರುಗಳಾಗಿ, ಅತಿ ಹೆಚ್ಚು ಬಾರಿ ಆಯವ್ಯಯ ಮಂಡಿಸಿದವರು ಸಿದ್ದರಾಮಯ್ಯನವರು. 3,70,000 ಕೋಟಿನಲ್ಲಿ ಬರೀ 59,000 ಕೋಟಿ ಮಾತ್ರ ಗ್ಯಾರಂಟಿಗಳಿಗೆ ಹೋಗೋದು. 60,000 ಕೋಟಿ ಡೆವಲಪ್ಮೆಂಟ್ಗಿದೆ, ಈಕ್ವಲ್ ಅಮೌಂಟು ಡೆವಲಪ್ಮೆಂಟ್ಗಿದೆ.
ಓಕೆ,
ಆಮೇಲೆ ಗ್ಯಾರಂಟಿ ಏನು, ಇದು ಡೆವಲಪ್ಮೆಂಟೇ. ಬಡವ್ರು ಹೆಂಗೆ ಬದುಕೋದು, ಬಡವ್ರು ಹೆಂಗೆ ಸಾಹುಕಾರರಾಗೋದು, ಅವರು ಓಟ್ ಹಾಕ್ತಾರೆ ಬಿಡ್ತಾರೆ, ಅದು ಬೇರೆ ಕತೆ. ಇವತ್ತು ಬಸ್ನಲ್ಲಿ ಎಷ್ಟು ಜನ ಹೆಣ್ಮಕ್ಳು ಒಂದು ದಿನಕ್ಕೆ 50 ಲಕ್ಷ ಓಡಾಡ್ತಾ ಇದ್ದಾರೆ ಪ್ರತಿದಿನ ಈ ರಾಜ್ಯಾದ್ಯಂತ.
ಕರೆಕ್ಟ್, ಹೌದು.
ಬೆಂಗಳೂರಿನಲ್ಲಿ ಗಾರ್ಮೆಂಟ್ ವರ್ಕರ್ಸು, ಮನೆಗಳ ಕೆಲಸ ಮಾಡೋಕೆ ಹೋಗೋರು. ನಾನು ಬಸವನಗುಡಿನಲ್ಲಿ ಎಲೆಕ್ಷನ್ ನಿಂತ್ಕೊಂಡಿದ್ದೆ, ಸೋತೋದೆ. ಮೊನ್ನೆ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನಮ್ಮ ಸೌಮ್ಯ ರೆಡ್ಡಿ ಅವ್ರ ಪರವಾಗಿ ಓಡಾಡಿದೆ, ನಮ್ಮ ಪಾರ್ಟಿ ಬರಲಿಲ್ಲ. ಆದರೆ ಒಂದೊಂದು ಸಾರಿ ಕಣ್ಣಲ್ಲಿ ನೀರು ಬಂದುಬಿಡ್ತದೆ. ಒಂದಿನ ಬೆಳಗ್ಗೆ 6, 6:15ಗೆ ನಾವು ಮನೆ ಮನೆಗೆ ಹೋಗ್ತಾಯಿದ್ವಿ. ಒಂದು ಹೆಣ್ಮಗಳು ಬಂದು ಕಾಳಿಗೆ ಬೀಳ್ತಾಳೆ, ಏ ಹಂಗೆಲ್ಲ ಮಾಡಬಾರ್ದಮ್ಮ ಅಂದೆ. ಇಲ್ಲ ಸರ್, ಇವತ್ತು ಸಿದ್ದರಾಮಯ್ಯನವರಿಂದ ನಮ್ಮ ಜೀವನ ನಡೀತಾ ಇದೆ ಸರ್, ಇಲ್ದೋದ್ರೆ ನನ್ನ ಮಕ್ಕಳು ಓದ್ಸೋಕೆ ಆಗ್ತಾ ಇರಲಿಲ್ಲ, ನನಗೆ ಅಲ್ಲಿ 2,000 ಬರ್ತದೆ, ಅಕ್ಕಿ ದುಡ್ಡು ಬರ್ತದೆ, ಬಸ್ಸಲ್ಲಿ ಫ್ರೀಯಾಗಿ ಓಡಾಡಿ ಮೊದಲು ಒಂದು ಮನೇಲಿ ಕೆಲಸ ಮಾಡ್ತಾಯಿದ್ದೆ, ಇವತ್ತು 4 ಮನೇಲಿ ಕೆಲಸ ಮಾಡ್ತಾಯಿದ್ದೀನಿ ಸರ್. ಒಂದೊಂದು ಗಂಟೆ ಟೈಮ್ ಬೆಳಗ್ಗೆ ಹೊತ್ತು ಮನೆಗಳ ಕೆಲಸ. ಸೊ ಈ ಥರ ಬಡವರೆಲ್ಲನೂ ತಿಳ್ಕೊಳ್ತಾರೆ, ಇದರ ರಿಸಲ್ಟ್ ಇವತ್ತಲ್ಲ ನಾಳೆ ಬರ್ತದೆ, ಇವ್ರು ಏನು ಹೇಳ್ತಾರೆ. ಆಮೇಲೆ ಇದರಲ್ಲಿ ಏನಾಗಿದೆ, ಯಾರೂ ಮಧ್ಯವರ್ತಿಗಳಿಲ್ಲ. BJP ಅವ್ರಿಗೆ ಏನು ಕಷ್ಟ ಅಂದರೆ ಅವು ಇದರಲ್ಲಿ ಮಧ್ಯವರ್ತಿಗಳಿಲ್ಲ. ಸಗರ್ನಾಳ್ ಅಂದರೆ ಸಗರ್ನಾಳ್ ಅಕೌಂಟಿಗೆ ಬರ್ತದೆ, U B VENKATESH ಅಂದರೆ ಯು ವಿ ವೆಂಕಟೇಶ್ಗೆ ಬರ್ತದೆ.
ಕರೆಕ್ಟ್.
ಅವ್ರಿಗೆ ಅದು ತಡ್ಕೊಳ್ಳೋಕ್ಕಾಗ್ತಾಯಿಲ್ಲ ನಮ್ಮ ಜನಪ್ರಿಯತೆ. ಆಮೇಲೆ ಇದೊಂದು ಯೂನಿವರ್ಸಲ್ ಇದ್ರ ಮೇಲೆ ಇವರು ಮಾಡಿದ್ದು ಸಿದ್ದರಾಮಯ್ಯನವರು. ಈ ಚಿಂತನೆ ಎಲ್ಲರಿಗೂ ಬರೋದಿಲ್ಲ. ನಮಗೆ ಬಂದ ಮೇಲೆ ಪ್ರಧಾನಮಂತ್ರಿಗಳು ಅಲ್ಲಲ್ಲಿ ಇದನ್ನು ಪಾರ್ಟ್ಲಿ ಇಂಪ್ಲಿಮೆಂಟ್ ಮಾಡ್ತಾಯಿದ್ದಾರೆ. ಅದು ಮಧ್ಯಪ್ರದೇಶ ಆಗ್ಬೋದು, ಅಲ್ಲಿ ಗ್ಯಾಸ್ ಸಿಲಿಂಡ್ರ್ ಕೊಡ್ತೀವಿ, ಇಲ್ಲಿ 1000 ರೂಪಾಯಿ ಕೊಡ್ತೀವಿ, ಇದೆಲ್ಲನೂ ಈಗ KARNATAKA ದ ಎಫೆಕ್ಟ್.
ಎಲ್ಲ KARNATAKA ಎಫೆಕ್ಟ್ ಅದು.
ಹೌದು, KARNATAKA ದ ಎಫೆಕ್ಟೇ. ಇವಂತೆ ಮೊನ್ನೆ ಆಂಧ್ರ ಪ್ರದೇಶದಲ್ಲಿನೂ KARNATAKA ದ ಎಫೆಕ್ಟೇ.
ಸರ್, ತಾವು ಆಂಧ್ರ ಪ್ರದೇಶ ಅಂದ ತಕ್ಷಣ ಜ್ಞಾಪಕ ಬಂತು, ತೆಲಂಗಾಣಕ್ಕೂ ಕೂಡ ತಾವು ಪ್ರಚಾರ ಕಾರ್ಯದಲ್ಲಿ ಖರ್ಗೆ ಅವ್ರ ಜೊತೆನೇ ಇದ್ರಿ, ನಾನು ಸುಮಾರು ಸಲ ಗಮನಿಸಿದ್ದೀನಿ. ಸೊ ಅಲ್ಲಿ ಹೇಗೆ ವಾತಾವರಣ ಕಂಡು ಬಂತು? ನೀವು ಪ್ರಚಾರಕ್ಕೆ ಹೋದಾಗೆಲ್ಲ ಜನ ಹೇಗೆ ಸ್ಪಂದಿಸಿದ್ರು?
ಅಲ್ಲಿ ಲೋಕಲ್ಲಾಗಿ ಒಂದು ಈಗಿನ ಮುಖ್ಯಮಂತ್ರಿಗಳು ರೇವಂತ್ ರೆಡ್ಡಿ ಕಾವಾಗ ಪಕ್ಷದ ಅಧ್ಯಕ್ಷರು, ಒಂದು ಒಳ್ಳೆ ಮಾಸ್ ಲೀಡರ್ ನಮ್ಮ ಸಿದ್ದರಾಮಯ್ಯನ ಥರ.
ಹೌದು,
ಎಲ್ಲ ಅವ್ರು ಬರ್ತಾರೆ ಅಂದ್ರೂ 20,000, 30,000, 40,000 ಜನ ಇವರು ಬರಬೇಕು ಅಂತ. ಆಮೇಲೆ KCRದು 10 ವರ್ಷದ ಆಡಳಿತ ಜಿಡ್ಡು ಕಟ್ಟಿತ್ತು.
ಜಿಡ್ಡುಗಟ್ಟಿತ್ತು ಅಂತ.
ಅವ್ರು ಜನರನ್ನು ಮೀಟ್ ಮಾಡಲ್ಲ, MLAs meet ಮಾಡಲ್ಲ, ಮಿನಿಸ್ಟರ್ಸ್ ಮೀಟ್ ಮಾಡಲ್ಲ. ಇವರು ಸೀದಾ ಇಳಿದ್ಬಿಟ್ಟು ಜನರ ಹತ್ರ ಹೋಗ್ಬಿಡ್ತಾರೆ ರೇವಂತ್ ರೆಡ್ಡಿ.
ಅದು ಒಂದು ಕಾರಣ. ನಾನು ಗಮನಿಸಿದಂಗೆ ಈ KARNATAKA ದ ಗ್ಯಾರಂಟಿ ಎಫೆಕ್ಟ್ ಇದೆಯಲ್ಲ, ಅಲ್ಲಿ ನೀವು ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿದ್ರಿ.
ಹೌದು, ಅಲ್ಲಲ್ಲ, ಇವತ್ತು ಈ KARNATAKA ದಲ್ಲಿ ನಮ್ಮ ಪಕ್ಷ ಬಂದು ಈ ಗ್ಯಾರಂಟಿಗಳ ಅನುಷ್ಠಾನ ಮಾಡಿದ್ಮೇಲೆ ನಮ್ಮ CONGRESS ಪಕ್ಷ ಈ ದೇಶದಲ್ಲೆಲ್ಲ ಬಲಿಷ್ಠ ಆಗಿದೆ.
ಎಸ್,
ರಾಜಸ್ಥಾನಲ್ಲಿ 11 ಸೀಟ್ ಬಂತು, ಉತ್ತರ ಪ್ರದೇಶದಲ್ಲಿ ನಾವು 30 ಬಂದಿದ್ದೀವಿ, ನಾವು ನಮ್ಮ ಅಲಯನ್ಸು. ನಮ್ಮ ಕ್ಯಾಲ್ಕುಲೇಷನ್ ಇದ್ದಿದ್ದು ಖರ್ಗೆ ಸಾಹೇಬ್ರದ್ದು 295 ಬಂದೇ ಬರ್ತದೆ ಅಂತ. ನಮ್ಗೆ ಅಲ್ಲಲ್ಲಿ ಸ್ವಲ್ಪ ಹೊಡ್ತಾ ಬಿತ್ತು, ಒಂದು 20-30 ಸೀಟು. KARNATAKA ದಲ್ಲಿ ಒಂದು 4-5, ತೆಲಂಗಾಣ ಒಂದೆರಡು, ಹಿಮಾಚಲ್ 2, ಮಧ್ಯಪ್ರದೇಶ ಒಂದು 4, ರಾಜಸ್ಥಾನ ಇದು ಗುಜರಾತ್ನಲ್ಲಿ ಒಂದೆರಡು, ಈ ಥರ ಒಂದು 20 ಸೀಟ್ ನಮ್ಮದು ಹೋಯ್ತು. ಅದು
ಸುಮಾರು ಸಲ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ಈ ಬಾರಿ ನಾವು 20ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ತೀವಿ ಅಂತ ಹೇಳ್ತಾ ಇದ್ರೆ, BJP ಅವರು ಕೂಡ ಹೇಳ್ತಿದ್ರು ನಾವು 28ಕ್ಕೆ 28 ಗೆಲ್ತೀವಿ ಅಂತ, ಯಡಿಯೂರಪ್ಪ ಸೇರಿದಂತೆ ವಿಜಯೇಂದ್ರ ಅವರೆಲ್ಲ ಹೇಳ್ತಾ ಇದ್ರು. ಸೊ ಅದು ಯಾವುದು ಕೂಡ ನಿಜ ಆಗಲಿಲ್ಲ. ಆದರೆ ಎಲ್ಲೋ ಒಂದು ಕಡೆ CONGRESS ನವರು ಏನು ಅನ್ಕೊಂಡಿದ್ರು ಅಷ್ಟು ಗುರಿ ಮುಟ್ಟೋಕೆ ಆಗ್ಲಿಲ್ವಾ ಹೇಗೆ ಅಂತ.
ಇಲ್ಲ, ನಾವು ಅಟ್ಲೀಸ್ಟ್ 12 ಬರ್ತದೆ ಅಂತ ಲೆಕ್ಕ ಹಾಕಿದ್ವಿ. ಒಂದು 3-4 ಸೀಟ್ ನಮಗೆ ಕಡಿಮೆ ಬಿತ್ತು. ಅದರಲ್ಲಿ ಶಾಕ್ ಆಗಿದ್ದು ಅಂದರೆ ನಮ್ಮ Bengaluru rural, we never expected.
Bengaluru
ಯಾಕೆಂದರೆ ಸುರೇಶು ಒಬ್ಬನೇ ಸಂಸದ ಇದ್ದದ್ದು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಿಂದ ಭಾಳ ಕೆಲಸ ಮಾಡಿದ್ದಾರೆ.
DK Suresh ಅವರು
ಒಂದೊಂದು ಸಾರಿ ಅನಿಸುತ್ತೆ ಕೆಲಸ ಮಾಡೋದಕ್ಕೂ ಬೆಲೆ ಇಲ್ವಾ ಅಂತ. ಅಂಥವ್ರಿಗೆ ಓಟ್ ಕೇಳದೆ ಜನ ಓಟ್ ಹಾಕಬೇಕು. ಯಾಕೆ ಸೋತರು, ಏನಾಯಿತು ಅದು ಕಾರಣ ಬೇಡ.
ಬಿಡಿ, ಕಾರಣ ಬೇಡ, ಅದು
ಆದರೆ ಕೆಲಸ ಮಾಡಿದವ್ರಿಗೆ, ಈಗ ಖರ್ಗೆ ಸಾಹೇಬರು 371J ತಂದಿದ್ದರು,
ತಂದಿದ್ದು. ಹೌದು, ಹೈದರಾಬಾದ್ KARNATAKA ಭಾಗದ ಇಂಪ್ರೂವ್ ಮಾಡೋದಕ್ಕೆ ಎಷ್ಟು ಹೆಲ್ಪ್ ಆಯ್ತು ಅದು.
ಹೈದರಾಬಾದ್ KARNATAKA ಭಾಗ ಎಲ್ಲ ಹೆಲ್ಪ್ ಆಯಿತು. ಅಂಥವ್ರಿಗೂ ಓಟ್ ಹಾಕಲಿಲ್ಲ.
ಹೌದು,
ಆ ಥರ ಕೆಲಸಕ್ಕೂ ಒಂದೊಂದು ಸಾರಿ ಜನ ಓಟ್ ಹಾಕಲ್ಲ, ಅವ್ರದ್ದೇ ಆದಂಥ ಅಭಿಪ್ರಾಯಗಳನ್ನ ಬೇರೆ ಥರ. ಆದರೆ ಜನತಾ ಜನಾರ್ದನ ಏನು ಹೇಳ್ತಾನೋ ಅವನೇ ಪ್ರಭು. ಅವನು ಹೇಳಿದ್ದನ್ನು ನಾವು ಕೇಳಬೇಕು. ನಾವು ತಲೆ ಬಾಗಿದ್ದೀವಿ. ಈಗ 9 ಬಂದಿದೆ, ಮುಂದೆ ಇನ್ನೂ ಇಂಪ್ರೂವ್ ಆಗುತ್ತೆ.
ಖರ್ಗೆ ಸಾಹೇಬರು ಪ್ರಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರ ಅಳಿಯನ ಪರವಾಗಿ ಮತ ಕೇಳುವಂಥ ಸಂದರ್ಭದಲ್ಲಿ ರಾಧಾಕೃಷ್ಣ ದೊಡ್ಡಮನಿಯವ್ರ ಬಗ್ಗೆ ಹೇಳ್ತಾರೆ ಅವರು, ನೋಡಿ ನಮ್ಮನ್ನು ನೋಡಿ ಅವ್ರು ನೋಡಿ ಓಟ್ ಹಾಕೋದು ಬೇಡ, ನಾವು ಏನು ಕೆಲಸ ಮಾಡಿದ್ದೀವಿ, ನಮ್ಮ ಸರ್ಕಾರ ನಿಮಗೆ ಏನು ಮಾಡಿದೆ ಅಂತ ನೋಡಿ ಹಾಕಿ, ಓಟ್ ಹಾಕಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಹೆಣಕ್ಕಾದ್ರೂ ಬನ್ನಿ ಅನ್ನುವಂಥ ಮಾತನ್ನು ಹೇಳಿದ್ರು. ಇದು ಒಂದು ಎಲ್ಲೋ ಒಂದು ಕಡೆ ಜನಗಳ ಮನಸ್ಸಿಗೆ ಟಚ್ ಆಯ್ತು ಸರ್ ಇದು.
ಅಲ್ಲ, ಟಚ್ ಆಗೋದಕ್ಕಿಂತ ಹೆಚ್ಚಿಗೆ ಅವರು ಆ ಭಾಗದಿಂದ 9 ಬಾರಿ ಶಾಸಕರು, 2 ಬಾರಿ ಲೋಕಸಭೆಗೆ ನಿಂತರು, ಒಂದು ಸಾರಿ ಸೋತರು.
ಹೌದು, ಸದಸ್ಯರಾದರು. ಹೌದು, ಸೋತರು.
ಸೋಲಿಲ್ಲದ ಸರದಾರ ಅಂತಿತ್ತಲ್ಲ, ನಾವಿಷ್ಟು ಕೆಲಸ ಮಾಡಿ ಜನ, ಯಾಕಂದರೆ 371J ತರಬೇಕಾದ್ರೆ ನಮ್ಮದು 2/3 ಮೆಜಾರಿಟಿ ಇರಲಿಲ್ಲ.
ಹೌದು, ಹೌದು, ಇರಲಿಲ್ಲ ಅವಾಗ.
ಯಾವುದೇ ಅಮೆಂಡ್ಮೆಂಟು ಬರಬೇಕಾದ್ರೆ 2/3 ಇದು ಬೇಕು ಮೆಜಾರಿಟಿ.
ಹೌದು,
ನಮ್ಮ ಪಾರ್ಟಿಗೆ ಅಷ್ಟು ನಂಬರ್ಸ್ ಇರಲಿಲ್ಲ. ಪ್ರತಿ ಮನೆ ಮನೆಗೆ ಹೋಗಿ ಅಪೋಸಿಷನ್ ಲೀಡರ್ಸ್ನ ಕೇಳಿಕೊಂಡು ಎಲ್ಲರನ್ನೂ ಕೇಳಿಕೊಂಡು ಮಾಡಿದೆ. ಯಾಕಂದರೆ ಇದೇ ಅದ್ವಾನಿಯವರಿದ್ದಾಗ SM Krishna ಕಾಲದಲ್ಲಿ ಒಂದು ಲೆಟ್ರ್ ಬಂತು, no we will not be giving you 371J, it is not viable ಅಂತ. ಅಂಥದನ್ನು ಮತ್ತೆ ತೊಗೊಂಬಂದರು. ಆ ಭಾಗದ ಜನಕ್ಕೆ ಉದ್ಯೋಗ, ಶಿಕ್ಷಣ, ಕೆಲಸ ಕಾಯಮಾಗುವಂಥದ್ದು ಮತ್ತು ಅಭಿವೃದ್ಧಿಗೂ ದುಡ್ಡು ಇಷ್ಟು ಸಿಗ್ತಾಯಿದೆ ಇವತ್ತು. ಒಂದು ಕಾಲದಲ್ಲಿ 1, 2, 3 ಎಂಜಿನಿಯರಿಂಗು MBBS seat ಬೇಕಾದರೆ ಅವರೆಲ್ಲ ಕಾಲಿಡ್ಕೊಳ್ತಾಯಿದ್ರು. ಇವತ್ತೊಂದು ವರ್ಷಕ್ಕೆ 1300 MBBS ಸಿಗ್ತದೆ ನಿಮಗೆ 371J ಪ್ರಕಾರ. ಹಲವಾರು ಇಂಜಿನಿಯರು, IAS, IPS, ಅದೊಂಥರ ಹೆಬ್ಬಾಗಿಲು ತೆಗ್ದಂಗಾಯ್ತು. ಇಷ್ಟು ಕೆಲಸ ಮಾಡಿ ನನಗೆ ಜನ ಓಟ್ ಹಾಕ್ಲಿಲ್ಲಲ್ಲ ಅಂತ ಅವ್ರಿಗೊಂದು ಸ್ವಲ್ಪ ಬೇಜಾರಾಗಿ ಆ ಮಾತು ಮಾತಾಡಿದ್ದು ಬಿಟ್ಟರೆ, is a very godly man and ಅವ್ರಿಗೆ ಯಾವ ಆ ಥರದ್ದೆಲ್ಲ ಅಭಿಪ್ರಾಯಗಳಿಲ್ಲ.
ಈ ಬಾರಿಯ ಲೋಕಸಭೆ ಚುನಾವಣೆ ಇದೆಯಲ್ಲ ಸರ್, ಈ ಫಲಿತಾಂಶ ಸಾಕಷ್ಟು ಸಂದೇಶಗಳನ್ನು ರವಾನಿಸಿದೆ. ಒಂದು, ಮೋದಿಯವರ ಏಕಛತ್ರಾಧಿಪತ್ಯಕ್ಕೆ ಕಡಿವಾಣ ಬಿತ್ತು. ಆಮೇಲೆ NDA ಸಹವರ್ತಿಗಳೇನಿದ್ರು ಅವರ ಅಧೀನದಲ್ಲಿ ಮೋದಿ ಅವರು ನಡೆಯುವಂಗಾಯಿತು. ಆಮೇಲೆ ಎಲ್ಲ ಒಂದು ಕಡೆ CONGRESS 99 ಬರುವಂಥದ್ದು ಮತ್ತು ಅದರ ಅಂಗಪಕ್ಷಗಳು ಇಂಡಿಯಾ ಒಕ್ಕೂಟ ಒಂದು ಒಂದು ಹಂತಕ್ಕೆ ಮೇಲಕ್ಕೆ ಬರುವಂಥದ್ದು, ಇದೆಲ್ಲವನ್ನು ನೋಡಿದಾಗ ಮೋದಿಯಲ್ಲೇ ಎಲ್ಲೋ ಒಂದು ಕಡೆ ಕಡಿಮೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆಯಾ ತಮಗೆ?
ನೋಡಿ, ಅವರೆಲ್ಲ ಚುನಾವಣೆಗೆ ಮೊದಲೇ ನಾವು 400 ದಾಟ್ತೀವಿ ಅಂತ ಹೇಳ್ಕೊಂಡು ಹೊರಟರು. ಎಲ್ಲೋದ್ರು 400 ಪಾರ್ ಅಂದರು.
ಹೌದು,
ಈಗ ಎಲ್ಲಿಗೆ ನಿಂತರು ಅವರು? ನಾವು 234 ಇದ್ದೀವಿ, ಅವ್ರು 240 ಇದ್ದಾರೆ.
ಹೌದು.
ಆಮೇಲೆ ಬೇರೆಯವ್ರು ಸಪೋರ್ಟ್ ಮಾಡೋದು, ಅವರೇನು ಯಾವತ್ತು ಬೇಕಾದ್ರೂ ವಿತ್ಡ್ರಾ ಮಾಡ್ಬೋದು, ನಮಗೂ ಸಪೋರ್ಟ್ ಮಾಡ್ಬೋದು, ನಿಮಗೂ ಸಪೋರ್ಟ್ ಮಾಡ್ಬೋದು. ನಿಮ್ಮ ಆ್ಯಕ್ಚುಯಲ್ ಎಷ್ಟು? ನಾವು 234, ನೀವು 240 ಅಷ್ಟೇ, 5-6 ಸೀಟೆ.
ನೀವು ಹೇಳ್ದಂಗೆ ನಿತೀಶ್ ಕುಮಾರ್ ಅವ್ರನ್ನ ಯಾರು ನಂಬಕ್ಕಾಗಲ್ಲ, ಯಾಕಂದ್ರೆ 9 ಬಾರಿ ಅವರು ಸ್ಥಾನ ಪಲ್ಲಟ ಮಾಡಿದವರು.
ನಿತೀಶು, ಚಂದ್ರಬಾಬು ನಾಯ್ಡು ಎಲ್ಲ ಒಂದೇ. ಈಗ ಅವ್ರಿಗೆ ಅವ್ರ ಸ್ಪೆಷಲ್ ಸ್ಟೇಟಸ್ ಕೇಳ್ತಾರೆ, ಅವರು ಅದೇ ಕೇಳ್ತಾರೆ, ಬೇಕಾದಷ್ಟು ದುಡ್ಡು ಕೇಳ್ತಾರೆ. ಯಾವ ಥರ ಇದು ಒಂದು ವರ್ಷ ಬಿಡಬೇಕು, ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾಳೆ ನಾವು ಅಧಿಕಾರಕ್ಕೆ ಬಂದರೂ ಏನು ಹೆಚ್ಚಾದ್ದೇನಲ್ಲ.
ಸರ್, ಈಗ RAHUL GANDHI ಅವರು ಬಹಳ ಅಬ್ಬರದ ಭಾಷಣವನ್ನು ಮಾಡಿದ್ರು ಮೊನ್ನೆ, ನಾನು ನೋಡಿದೆ. ಫಸ್ಟ್ ಅವರು ವಿಪಕ್ಷ ನಾಯಕನಾಗಿ ಜೋಶಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಏನೋ ಒಂಚೂರು ಕಾಂಟ್ರವರ್ಷಿಯಲ್ ಥರ ಕಾಣಿಸ್ತು, ಅದು ಏನಾಯಿತು?
ಇಲ್ಲ ಇಲ್ಲ ಇಲ್ಲ, ಅದು ಕಾಂಟ್ರವರ್ಷಿಯಲ್ ಮಾಡಿದ್ದು ಇವರು ವಿರೋಧ ಪಕ್ಷದವರು. ಅವ್ರು ಏನು ಹೇಳ್ತಾರೆ, BJP ಅವ್ರು ಮಾತ್ರ ಹಿಂದೂಗಳಲ್ಲ, ಎಲ್ಲರೂ ಹಿಂದೂಗಳೇ.
ಎಸ್
ಆಮೇಲೆ ಯಾರು ಹಿಂದೂ ಆದವನು ಹೇಟ್ರೆಡ್ನೆಸ್ ಮಾತಾಡಲ್ಲ. ವಿಶ್ಲೇಷಣೆ ಮಾಡೋರು ಹೇಗಿದ್ದಾರೆ ಅಂದರೆ ಅವ್ರ ಪರವಾಗೇ ಮಾಡ್ತಾರೆ. ಇವತ್ತೇನಾಗಿದೆ, ಮೀಡಿಯಾ ಹೌಸಸ್ ಎಲ್ಲ Only going in one direction, which is not good.
ನೀವು ನಮ್ಮನ್ನೇ ದೂಷಿಸ್ತಾ ಇದ್ರಿ ಈಗ.
ಅಲ್ಲ, ದೂಷಿಸ್ತಾ ಇರೋದಲ್ಲ, ಈ ಪ್ರಜಾಪ್ರಭುತ್ವದಲ್ಲಿ ಇದೊಂದು 4ನೇ ಪಿಲ್ಲರು ಅಂತ ನಾವು ಹೇಳ್ತೀವಿ.
ಹೌದು.
ಆದರೆ ಇದು ಸರಿಯಾಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇಲ್ಲ.
ಬಟ್ ಇತ್ತೀಚಿನ ದಿನಗಳಲ್ಲಿ RAHUL GANDHI ಅವರ ಭಾಷಣ, ಅಂದರೆ RAHUL GANDHI ಅವ್ರನ್ನ ಯಾವ ರೀತಿಯಾಗಿ ಟ್ರೋಲ್ ಮಾಡ್ತಾ ಇದ್ರು ಮೀಡಿಯಾದವರು, ಈಗ ಅದನ್ನು ಕಡಿಮೆ ಮಾಡಿದ್ದಾರೆ. ಯಾಕೆಂದರೆ ಅವರು ಭಾರತ್ ಜೋಡೋ ಯಾತ್ರೆ ಮಾಡಿದರು, ಭಾರತ್ ನ್ಯಾಯ ಯಾತ್ರೆ ಮಾಡಿದರು. ಅದಾದ ಬಳಿಕ RAHUL GANDHI ಅವರ ಒಂದು ಇಮೇಜು ಚೇಂಜ್ ಆಗಿದೆ ಅಂತ ಅನಿಸುತ್ತೆ ನನಗೆ. ತಾವೇನು ಹೇಳ್ತೀರಿ ಸರ್?
ಈ ದೇಶದಲ್ಲಿ ಯಾವ ರಾಜಕಾರಣಿನೂ ಕಾಲ್ನಡಿಗೆನಲ್ಲಿ 5,000 ಕಿಲೋಮೀಟ್ರು 10,000 ಕಿಲೋಮೀಟ್ರು ನಡೆದಿಲ್ಲ.
ಎಸ್,
ಆಮೇಲೆ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ BJPಯವರು ಯಾರೂ ಏನೂ ಮಾಡಿಲ್ಲ. RAHUL GANDHI ಬೇಡ, ಮಹಾತ್ಮ ಗಾಂಧಿ ತಗೊಳ್ಳಿ, ಜವಾಹರ್ಲಾಲ್ ನೆಹರು ತಗೊಳ್ಳಿ, ಇಂದಿರಾ ಗಾಂಧಿ ತಗೊಳ್ಳಿ, ರಾಜೀವ್ ಗಾಂಧಿ ತಗೊಳ್ಳಿ, ಸೋನಿಯಾ ಗಾಂಧಿ ತಗೊಳ್ಳಿ, ಎಲ್ಲ ದೇಶಕ್ಕೋಸ್ಕರ ಅವರವ್ರ ಪ್ರಾಣ ಸೋತರು. ಆ ರಾಯಬರೇಲಿ ಒಂದು ಸ್ಪೀಚ್ ಮಾಡುವಾಗ ನಾನು ಖರ್ಗೆ ಸಾಹೇಬ್ರಿದ್ವಿ, ಪ್ರಿಯಾಂಕಾ ಹೇಳಿದ್ಲು, ನಾನು ನಮ್ಮ ಅಪ್ಪನ ಹೆಣನ ಚೀಲದಲ್ಲಿ ಹಾಕ್ಕೊಂಬಂದಿದ್ದೀನಿ, ನಮಗೆ ನೀವು ಸ್ಯಾಕ್ರಿಫೈಸ್ ಬಗ್ಗೆ ಹೇಳ್ತೀರಿ ಅಂದರು.
ಪ್ರಾಣಾರ್ಪಣೆ ಮಾಡಿದ್ರು. ಓ,
ಈ ಥರ ಎಲ್ಲ ನೋಡಿರೋರು ಅವರು. ಎಲ್ಲ ಅವ್ರಿಗೇನಾಗಬೇಕಾಗಿದೆ ಈ ದೇಶಕ್ಕೋಸ್ಕರ? ನೀವು ಅಲಹಾಬಾದಲ್ಲಿ ಅವ್ರ ಆಸ್ತಿ ನೋಡಿದ್ರೆ ಸರ್ಕಾರಕ್ಕೆ ಬಿಟ್ಕೊಟ್ರು, ಯಾವುದೂ ಬೇಡ.
ಕರೆಕ್ಟ್.
ಆಮೇಲೆ ಅವ್ರ ಜೀವನ ಏನಿದೆ, ಯಾವಾಗ ನೋಡಿ ಪೊಲೀಸರು ಅವರು ಇವರು ನಮ್ಮಂಗೆ ನಿಮ್ಮಂಗೆ ಫ್ರೀಯಾಗಿ ಹೋಗಿ ಒಂದು ಕಾಫಿ ಕುಡಿಯೋಂಗಿಲ್ಲ ಎಲ್ಲಿ ಹೋಗಿ, ಭಾಳ ಕಷ್ಟವಾದ ಜೀವನ.
ಹೌದು,
ಆದರೂ ಏನೋ ಈ ದೇಶಕ್ಕೆ ಮಾಡಬೇಕು ನಿಜ. ಇಷ್ಟು ಧೈರ್ಯವಾಗಿ ಯಾಕೆ ಮಾತಾಡ್ತಾರೆ? ಅವರಲ್ಲಿ ಏನು ತಪ್ಪು ಕಂಡು ಹಿಡಿಯೋಕ್ಕಾಗಲ್ಲ. ಇಲ್ಲದೋದ್ರೆ BJPಯವರು ಇಷ್ಟೊತ್ತಿಗೆ ಬೇರೆಯವ್ರ ಥರ ಆಟ ಆಡ್ದಂಗೆ ಈಗ 25 ಜನ ನಮ್ಮ ಪಾರ್ಟಿಯವರು ಅವ್ರು ಸೇರಿಕೊಂಡ್ರು, 23 ಜನದ ಮೇಲೆ ಕೇಸಿದೆ.
ಕರೆಕ್ಟ್.
ಅವರೆಲ್ಲ ಅಲ್ಲಿ ಹೋಗ್ತಾನೆ ವಾಶ್ ಬೇಸಿನ್ಗೆ ಆಗ್ಬಿಟ್ರು, ವಾಷಿಂಗ್ ಮಿಷಿನಲ್ಲಿ ಹೋಗಿ ಬಂದುಬಿಟ್ರು. ಆ ಥರ ಆಗಲಿಲ್ಲ ನಮ್ಮಲ್ಲಿ. ಬಟ್ ಬರ್ತದೆ, ಇವತ್ತೆಲ್ಲ ನಾಳೆ you will become the prime minister.
Sir, ತಾವು RAHUL GANDHI ಅವರನ್ನು ಮೊಟ್ಟ ಮೊದಲು ನೋಡಿದ್ದು ಅನುಭವ ಹೇಗಿದೆ?
ಭಾಳ ಚೆನ್ನಾಗಿದೆ. ನಾನು MLC ಆಗೋಗೋ ಟೈಮಲ್ಲಿ ಖರ್ಗೆ ಸಾಹೇಬ್ರೆ ಕರ್ಕೊಂಡೋಗಿದ್ದರು, ಮಾಡಿಕೊಟ್ರು ಭಾಳ. ಆಮೇಲೆ ಭಾರತ್ ಜೋಡೋನಲ್ಲಿ ಅಲ್ಲಿ ಇಲ್ಲಿ ಸಿಗ್ತಾನೆ ಇರ್ತೀವಿ ನಾವು. ಇಷ್ಟು ಡೌನ್ ಟು ಅರ್ತ್ ಮನುಷ್ಯ ಸಿಕ್ಕೋದಿಲ್ಲ, ಅವರು ಯಾರಿಗೂ ಸಿಕ್ಕಲ್ಲ. ಆಮೇಲೆ ಅವ್ರದ್ದೇನು ಸ್ವಂತಕ್ಕಿಂತ ಅದು ಬೇಕು ಅನ್ನೋದೇ ಇಲ್ಲ, ಏನಾದರೂ ಜನಗಳಿಗೆ ಮಾಡಬೇಕು, ಎದು ಮಾಡಬೇಕು, ಅದು ಮಾಡಬೇಕು. LOPನೂ ಅವರೆಲ್ಲ ತ್ಯಾಗ ಮನೋಭಾವ ಬೇರೆಯವರು ಕೊಡಬೇಕು ಅಂತಿದ್ದರು. ನಮ್ಮ ಪಾರ್ಟಿನಲ್ಲಿ ಆಗೋದಿಲ್ಲ, ನೀವೇ ಆಗಬೇಕು ಅಂತ ಒಪ್ಪಿಸಿ ಒಂದು ಕಾನ್ಸ್ಟಿಟ್ಯೂಷನ್ನಲ್ಲಿ ಪೊಸಿಷನ್ ಕೊಟ್ಟಿದ್ದಾರೆ. ಭಾಳ ಒಳ್ಳೇದಾಗುತ್ತೆ ದೇಶಕ್ಕೆ.
ಸರ್, ಸಿದ್ದರಾಮಯ್ಯನವರು ನಿಮ್ಮ ಒಡನಾಟ ಭಾಳ ಅದ್ಭುತವಾದಂಥದ್ದು. ಸಿದ್ದರಾಮಯ್ಯನವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿ, ಅಪರೂಪದ ರಾಜಕಾರಣಿ. ಆಮೇಲೆ ಯಾವುದನ್ನು ಆಗ್ತದೆ ಅಂದರೆ ನನ್ನ ಕೈಲಿ ಆಗ್ತಪ್ಪ ಅಂತಾರೆ, ಆಗೋದಿಲ್ಲ ನನ್ನ ಕೈಲಿ ಇದಾಗಲ್ಲ ಅಂದ್ಬಿಡ್ತಾರೆ.
ನೇರವಾಗಿ ಹೇಳ್ತಾರೆ.
ನಿಷ್ಠೂರವಾದಿ ಅಲ್ಲ, ಸುಳ್ಳು ಹೇಳೋದಿಲ್ಲ. ಆಮೇಲೆ ಯಾರಿಗೂ ನಾಳೆ ಬಾ, ಇವತ್ತು ಬಾ, ಹಂಗೆ ಮಾಡ್ತೀನಿ ಹಿಂಗೆ ಮಾಡಿ, ಅವ್ರ ಕೈಲಾಗದೆ ಇದು ಮಾಡಿರಿ ಅಂತ, ಅದೇ ನನ್ನ ಕೈಲಾಗಲ್ಲ ನಡಿಯಪ್ಪ ಅಂದ್ಬಿಡ್ತಾರೆ. ಆಮೇಲೆ ಅವರಲ್ಲೆಲ್ಲ ಒಂದು ಚಿಂತನೆ ಇದೆ, ಬಡ ಜನರು, ದಲಿತರು, ಅಹಿಂದವರಾಗ್ಬೋದು, ಎಲ್ಲರೂ ಯಾವುದೇ ವರ್ಗದಲ್ಲಿರಲಿ, ಯಾವುದೇ ಜಾತಿನಲ್ಲಿರಲಿ, ಅವ್ರಿಗೇನಾದರೂ ಬಡವ್ರಿಗೆ ಮೇಲೆ ಎತ್ತುವಂಥ ಸ್ಕೀಮ್ಗಳು ತರಬೇಕು. ಯಾಕೆಂದರೆ ಈ 5 ಗ್ಯಾರಂಟಿ ಸ್ಕೀಮ್ಗಳು ಅಷ್ಟು ಈಸಿ ಸ್ಕೀಮಲ್ಲ, ಇಂಪ್ಲಿಮೆಂಟ್ ಮಾಡೋದು ಅಷ್ಟು ಈಸಿ ಅಲ್ಲ.
ಸವಾಲು
ಬಂದು 6 ತಿಂಗಳಲ್ಲಿ ಎಲ್ಲ ಈಗ 5 ವರ್ಷ ಟೈಮ್ ಇತ್ತು. ಮ್ಯಾನಿಫೆಸ್ಟೋ ಅಂದ್ರೇನು, ಬಂದಿನ ಮಾಡಬೇಕು ಅಂತಿಲ್ಲ, 5 ವರ್ಷದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು.
ಅಂತೇನಿಲ್ಲ.
ಬಂದ ದಿನಾನೇ 1 2 3 4 5 ಜೂನ್ 11 ಬಸ್ಸು, ಆಗಸ್ಟ್ನಲ್ಲಿ ಗೃಹಲಕ್ಷ್ಮಿ, ಇದು 5 ಮುಗಿಸ್ಬಿಟ್ರು ಫಸ್ಟ್ 6 ತಿಂಗಳಲ್ಲಿ. ಯಾರು ಏನು ಬೈರು ಮಾತಾಡೋಕ್ಕಿಲ್ಲ.
ಸೊ ಇದು ಎಲ್ಲೋ ಒಂದು ಕಡೆ BJP ಅವ್ರಿಗೆ ನಡುಕ ಸೃಷ್ಟಿ ಮಾಡ್ತಾ ಅಂತ.
ಅಲ್ಲ, ಅದು ಮಾಡಿರೋದ್ರಿಂದಾನೇ ಅವ್ರು ಹಿಂಗೆ ದಿನ ಯಾವ್ಯಾವುದೋ ಬೇಡದಿರೋ ಸ್ಕೀಮ್ಗಳು ತೊಗೊಂಡು ಓಡಾಡೋದು. ಯಾವುದನ್ನು ಕೆಲ್ಸಕ್ಕೆ ಬಾರುವಂಥದ್ದು. ಈಗ ಸರ್ಕಾರ ಅಂದ್ರೇನು, ವಿರೋಧ ಪಕ್ಷ ಆಳುವ ಪಕ್ಷ ಸೇರಿ ಜನರಿಗೆ ಒಳ್ಳೇದು ಮಾಡಬೇಕು.
ಎಸ್,
ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನಾವು ಹೋದ ವರ್ಷ ನೀವು ಅಧಿಕಾರದಲ್ಲಿದ್ರಿ, ನೀವು ಅಧಿಕಾರದಲ್ಲಿದ್ದಾಗ ನಾವು ಹಿಂಗೆ ಮಾಡಲಿಲ್ಲಲ್ಲ. ದಿನ ಬೇಡದಿರೋ ಸುಳ್ಳು ಹೇಳೋ ಜನರಿಗೆ ನೀವು ನಿಜ ಹೇಳಿ, ಯಾವುದನ್ನ ಪ್ರೂಫ್ ಇದ್ದರೆ. BJP ಅವ್ರ ಕಾಲದಲ್ಲಿ ಸಿದ್ದರಾಮಯ್ಯನವ್ರಿಗೆ ಸೈಟ್ ಕೊಟ್ಟು BJP ಅವರು ಹೇಳ್ತಾರೆ ಇದು ತಪ್ಪಾಗಿದೆ ಅಂತ, ನೆನ್ನೆ ಸಸ್ಪೆಂಡ್ ಮಾಡಿದ್ರು.
ಈಗ ಅಧಿಕಾರಿಗಳದೆಲ್ಲ ವರದಿ ಎಲ್ಲ ನೋಡಿದಾಗ ನಮ್ಮ Samyukta Karnataka ದಲ್ಲೇ ನಾವು ಹಾಕಿದ್ದೀವಿ ಸರ್, 50-50 ಅನ್ನುವಂಥದ್ದು, ಅದೆಲ್ಲ ಅಧಿಕಾರಿಗಳ ಮಿಸ್ಟೇಕ್ ಇದೆ ಅನ್ನುವಂಥದ್ದು.
ಹೌದು, ಎಲ್ಲ ಹೌದು, ಅವ್ರ ಸ್ಕೀಮ್ ಅಲ್ಲಲ್ಲ, ಸರ್ಕಾರ ಯಾರ್ದಿತ್ತು ಆವಾಗ?
ಹಾಂ ಹಾಂ,
ಅಧಿಕಾರಿಗಳು ನಾವಿದ್ದರೂ ಅವರೇ ಇರ್ತಾರೆ, ನೀವಿದ್ದರೂ ಅವರೇ ಇರ್ತಾರೆ. ಆದರೆ ಅದನ್ನು ಪರವಾನಗಿ ಕೊಟ್ಟವ್ರು ಯಾರು? ಸರ್ಕಾರ ನಡೆಸ್ತಾ ಇದ್ದವ್ರು ಯಾರು? ಆಮೇಲೆ ಫಲಾನುಭವಿಗಳು, ಅದರಲ್ಲಿ JDS ಅವರು ಇದ್ದಾರೆ, BJP ಅವರು ಇದ್ದಾರೆ. ಬರೀ ಇವ್ರ ಹೆಸರು ಮಾತ್ರ ಉಲ್ಲೇಖ ಮಾಡಿ ಅವ್ರು ಮಾತಾಡೋದು, ಇದು ಶೋಭೆ ತರೋದಿಲ್ಲ ಅವ್ರಿಗೆ.
ಅದೇ ಮೂಡ ವಿಚಾರಕ್ಕೆ ಬರೋದಾದರೆ ಅವ್ರು ಹೇಳಿದ್ದಾರೆ ಇವತ್ತು ಏನು 62 ಕೋಟಿ ರೂಪಾಯಿ ನಮ್ಮದು ಕೊಟ್ಬಿಟ್ರಪ್ಪ, ನಿಮ್ಮ ಸೈಟ್ ನೀವು ತಗೊಳ್ಳಿ ಅಂತ ಹೇಳಿದ್ದಾರೆ ಈಗ CM ಅವರು.
ಅಲ್ಲ, ಈಗ ಅವ್ರ ಜಮೀನು ತೊಗೊಂಡು ನೀವೇನು ಜಮೀನು ಆಲ್ಟರ್ನೇಟಿವ್ ಕೊಡ್ತೀರೋ ಅದನ್ನು ತೊಗೊಂಡಿದ್ದೀವಿ ನಾವು.
ತಗೊಂಡಿದ್ದೀವಿ ನಾವು.
ಅಷ್ಟು ಬಿಟ್ಟು ಇಂಥದ್ದೇ ಕೊಡಿ, ಅಲ್ಲಿ ಇಲ್ಲೇ ಕೊಡಿ, ವಿಜಯನಗರದಲ್ಲೇ ಕೊಡಿ, ಸದಾಶಿವನಗರದಲ್ಲಿ ಕೊಡಿ ಅಂತ ಅವ್ರೇನು ಕೇಳಿಲ್ಲಲ್ಲ.
ಸರಿ ಸರ್, ಸಮಯದ ಅಭಾವ, ನನಗೆ ಇನ್ನೊಂದೆರಡು ಪ್ರಶ್ನೆ ಕೇಳಿ ಈ ಕಾರ್ಯಕ್ರಮವನ್ನು ಮುಗಿಸ್ಬಿಡ್ತೇನೆ. ಸರ್, ಈಗ ನವಂಬರ್ಗೆ ಬಂದರೆ ತಾವು ಮಾಜಿ MLC ಆಗ್ತೀರಿ, ತಮ್ಮ ಮುಂದಿನ ಹೆಜ್ಜೆ ಯಾವ ಥರ ಇರುತ್ತೆ?
ದೇವರು ಯಾವ ಡೈರೆಕ್ಷನಲ್ಲಿ ಕರ್ಕೊಂಡು ಹೋಗ್ತಾನೋ ಅದರಲ್ಲಿ ಹೋಗ್ತಾ ಇರ್ಬೇಕು. ಯಾವಾಗೂ ಆಶಾಜೀವಿಯಾಗಿರಬೇಕು. ಜಾಸ್ತಿ ಅದರಲ್ಲಿ ಇದೇ ಬೇಕು ಅಂತ ಮಾಡಬಾರ್ದು. ನಮ್ಮ ಹಣೆ ಬರದಲ್ಲಿ ಏನು ಬರೆದಿದ್ರೆ ಅದಾಗುತ್ತೆ. ಭಗವಂತ ಒಳ್ಳೇದು ಮಾಡ್ತಾನೆ ಅನ್ನೋಂಥ ನಂಬಿಕೆ ನಮಗೆ ಯಾವಾಗೂ ಇದೆ.
ಸರ್, ಇನ್ನೊಂದು ಪ್ರಶ್ನೆ, ನಮ್ಮ Samyukta Karnataka ಡಿಜಿಟಲ್ ಮೀಡಿಯಾದ ಒಂದು ಶುಭಾರಂಭ ಆಗಿದೆ, ಸೊ ಈ ಬಗ್ಗೆ ತಮ್ಮ ಹಿತವಚನ ಏನಾದರೂ ಹೇಳೋದಿದ್ರೆ ಹೇಳಿ.
ಇಲ್ಲ, ನಮ್ಮಲ್ಲಿ ಒಂದು ಚಾನಲ್ಲೇ ಮಾಡಬೇಕು ಅನ್ನೋವಂಥ ಒಂದು ತಾತ್ಪರ್ಯ ನಮ್ಮಲ್ಲೆಲ್ಲ ಇದೆ. ಒಂದು ಬಿಗಿನಿಂಗ್ ಇಂದ ಮಾಡೋಣ, ಯಾವ ಥರ ಹೋಗುತ್ತೆ ಮುಂದೆ ನೋಡೋಣ. ಯಾಕೆಂದರೆ ಬೇರೆಯವ್ರಿಗಾದರೆ ಎಲ್ಲ ಕಡೆ ಆಫೀಸ್ಗಳು ಬೇಕು, ಪತ್ರಕರ್ತರು ಬೇಕು, ನಮ್ಮಲ್ಲೆಲ್ಲ ರೆಡಿ ಸೆಟಪ್ ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ಇದು ಯಾವ ಥರ ನಡೀತದೆ ನೋಡ್ಕೊಂಡು 6 ತಿಂಗಳು 1 ವರ್ಷ ನೋಡಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಬಂದರೆ ಮೂಡ್ ಬಂದು ಮುಂದಿನ ದಿನಗಳಲ್ಲಿ ಆದರೆ ನಾವು ಒಂದು ಕನ್ನಡ ಚಾನಲ್ ಜೊತೆ ಸೇರ್ಕೊಳ್ಳೋದು ಅಥವಾ ನಾವೇ ಒಂದು ಮಾಡೋದು ಅನ್ನೋ ತೀರ್ಮಾನನೂ ನಾವು ಮಾಡ್ತೀವಿ.
ಈಗಿನ ಪತ್ರಿಕೋದ್ಯಮಿಗಳಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಸತ್ಯವನ್ನು ಬರೀರಿ. ಏಕೆಂದರೆ ಪತ್ರಿಕೋದ್ಯಮ ಅನ್ನೋದಕ್ಕಿಂತ ಮೊದಲು ನೀವು ಮಹಾಭಾರತಕ್ಕೆ ಹೋದರೆ ಕುರುಕ್ಷೇತ್ರ ಯುದ್ಧ ನಡೆಯುವಾಗ ತಂದೆ ಅವ್ರ ಕಣ್ಣು ಕಾಣದೆ ಹೋದ್ರೂ ಪಕ್ಕದಲ್ಲಿರ್ತಾರೆ.
ಎಸ್,
ಸಂಜಯ ನಿಜ ಹೇಳ್ತಾಯಿದ್ರೆ ಅವ್ರು ಹೇಳ್ತಾರೆ, ಅಯ್ಯೋ ಹಿಂಗಾಯ್ತು ಹಿಂಗಾಯ್ತು ಹಂಗೆ. ನಿಜ ಹೇಳಿ ಏನಾಗಬೇಕೋ ಅದಕ್ಕೆ ಯಾರೂ ತಪ್ಸೋಕ್ಕಾಗಲ್ಲ. ಯುದ್ಧ ನಡೀಲೇಬೇಕಾಗಿತ್ತು, ಕೌರವರೆಲ್ಲ ಸಾಯಲೇಬೇಕಾಗಿತ್ತು, ಅದಿತ್ತು. ಆದರೆ ನಾವು ನಿಜ ಸಂಜಯ ಸುಳ್ಳು ಹೇಳಿಲ್ಲ. ಆ ಥರ ಪತ್ರಕರ್ತರು ಸಂಜಯನ ಇಟ್ಕೊಂಡು ನಿಜ ಹೇಳಿ ಏನಾಗ್ತದೆ ಅದಾಗಲಿ, ಎಲ್ಲದಕ್ಕೂ ನಾವು ನಿಜ ಹೇಳಿದ್ರೆ ಭಾಳ ಒಳ್ಳೇದಾಗ್ತದೆ ಅಷ್ಟೇ ನಾನು ಹೇಳಿ.
Thank you sir, thank you very much.
ಆಯ್ತು, thank you.
ಸಾಕಷ್ಟು ಮುಕ್ತವಾಗಿ ಮಾತಾಡಿದ್ರಿ, ನಿಮ್ಮ ಸಮಯ ಕೊಟ್ಟರೆ ನಮಗೆ ಧನ್ಯವಾದಗಳು.
ಆಯ್ತು, thank you.
ನೋಡಿದ್ರಲ್ಲ ವೀಕ್ಷಕರೇ, U B Venkatesh sir ಅವರ ಧ್ವನಿಯಲ್ಲಿ ಹೇಳೋದಾದರೆ, ನಿಜವನ್ನು ಹೇಳಿ, ಸತ್ಯವನ್ನು ಬರೀರಿ. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿರುವಂಥ ಪತ್ರಿಕೋದ್ಯಮ, ಮಾಧ್ಯಮ ಸಾಕಷ್ಟು ರೀತಿಯಲ್ಲಿ ಬೆಳವಣಿಗೆ ಕಂಡಿದೆ. ಅದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇನ್ನೊಂದಾಗಿರ್ಬೋದು. ಆದರೆ ನಿಮ್ಮ ಆತ್ಮಸಾಕ್ಷಿಯನ್ನು ಬದಿಗೊತ್ತಿ ನೀವು ಯಾವುದನ್ನು ಬರೀಬೇಡ್ರಿ, ಅದಕ್ಕೆ ಬೆಲೆ ಇರೋದಿಲ್ಲ ಅನ್ನುವಂಥ ಮಾತನ್ನು ಹೇಳುವ ಮೂಲಕ ಮಹಾಭಾರತದ ಒಂದು ಉದಾಹರಣೆಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅವರಿಗೆ ಉನ್ನತ ಹುದ್ದೆಗಳು ಸಿಗಲಿ ಮತ್ತು ಅವರ ಮಾರ್ಗದರ್ಶನ ನಮಗೂ ಕೂಡ Samyukta Karnataka ಡಿಜಿಟಲ್ ಮೀಡಿಯಾಕ್ಕೂ ನಿರಂತರವಾಗಿ ಸಿಗಲಿ. ಮತ್ತು ಅವ್ರ ಕನಸು ಒಂದನ್ನು ಹೇಳಿದರು ಅವರು, ನಾವು ಮುಂದಿನ ದಿನಗಳಲ್ಲಿ ಚಾನಲ್ಲು ಕೂಡ ಮಾಡ್ತೀವಿ ಅನ್ನುವಂಥದ್ದು, ಅವೆಲ್ಲವುಗಳು ಸಾಕಾರಗೊಳ್ಳಲಿ ಅಂತ ಆಶಯವನ್ನು ವ್ಯಕ್ತಪಡಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Samyukta Karnataka ಡಿಜಿಟಲ್ ಮೀಡಿಯಾ. ನಮಸ್ಕಾರ.